ಇಲ್ಲಿ ನಿಮಗೆ P V C panel square feet fifty five rupees ಇಂದ ಸ್ಟಾರ್ಟ್ ಆಗ್ತಿದೆ. ಈ panels water resistant, fire resistant ಅಂತ ಹೇಳಿದ್ರು. ಹಾಗಾಗಿ ಟೆಸ್ಟ್ ಮಾಡೋದಕ್ಕೆ ಬೆಂಕಿ ಕೂಡ ಹಚ್ಚಿದ್ದೆ.
ಸೊ ಮರೀದಿರ ನನ್ನ ಪೇಜ್ ನ ಫಾಲೋ ಮಾಡ್ಕೊಂಡು ರಾಮಮೂರ್ತಿ ನಗರ್ ದೊಡ್ಡ ಬಾನಸ್ವಾಡಿಯಲ್ಲಿರೋ ಜಯಂ ಪಾಲಿಗ್ರಾನೈಟ್ಸ್ಗೆ ಬನ್ನಿ. ಅಂಡ್ ಇವರ business bench head office Tamil Nadu state Karur district ಅಲ್ಲಿ ಲೊಕೇಟ್ ಆಗಿದೆ. ಇಲ್ಲಿ ನಿಮಗೆ P V C panels multiple colours ಅಲ್ಲಿ ಅವೈಲೇಬಲ್ ಇದೆ.
And P V C panel square feet ಗೆ ಜಸ್ಟ್ ಫಿಫ್ಟಿ ಫೈವ್ ರುಪೀಸ್ ಇಂದ ಸ್ಟಾರ್ಟ್ ಆಗ್ತಿದೆ. ಸೊ ಈ ತರ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಪಿ ವಿ ಸಿ ಪ್ಯಾನಲ್ಸ್ ಹಾಕ್ಸ್ಕೊಳೋದ್ರಿಂದ easy to install and maintenance ಕೂಡ.
ಸೊ ನೀವೇನಾದ್ರೂ ಬಜೆಟ್ ಫ್ರೆಂಡ್ಲಿ ಆಗಿ ಪಿ ವಿ ಸಿ ಪ್ಯಾನಲ್ಸ್ ನ ತಗೊಬೇಕು ಅಂತ ಇದ್ರೆ ಈ ಸ್ಟೋರ್ ನ ಬ್ಯಾಂಗ್ಳೂರಲ್ಲಿ ಮಿಸ್ ಮಾಡೋ ಹಂಗಿಲ್ಲ.
ಇವ್ರ ಹತ್ರ ಮಲ್ಟಿಪಲ್ ಕಲರ್ ಮತ್ತೆ ವೇರಿಯಂಟ್ಸ್ ಅಲ್ಲಿ ಪಿ ಯು ಸ್ಟೋನ್ಸ್ ಪ್ಯಾನಲ್ಸ್ ಕೂಡ ಸಿಗುತ್ತೆ. ಅಂಡ್ ಗೋಡೌನ್ ಅಲ್ಲಿ ರೆಡಿ ಟು ಯೂಸ್ ಸ್ಟಾಕ್ ಕೂಡ ಅವೈಲೇಬಲ್ ಇದೆ. ರೆಸಿಡೆನ್ಷಿಯಲ್ ಪರ್ಪಸ್ಗೆ, ಕಮರ್ಷಿಯಲ್ ಪರ್ಪಸ್ಗೆ ಎಲ್ಲದಕ್ಕೂ ನಿಮ್ಗೆ ಇಲ್ಲಿ ಪ್ಯಾನಲ್ ಸಿಗುತ್ತೆ. ಈ products hundred percent reusable.
So ನೀವೇನಾದ್ರೂ Interiors ಪರ್ಪಸ್ಗೆ ಬಜೆಟ್ ಫ್ರೆಂಡ್ಲಿ ಆಗಿ ಪಿ ವಿ ಸಿ ಪ್ಯಾನಲ್ಸ್ ನ ಹುಡುಕ್ತಾ ಇದ್ರೆ ಖಂಡಿತ ಈ ಸ್ಟೋರ್ ನ ವಿಸಿಟ್ ಮಾಡಿ. ಅಂಡ್ ಮರೀದಿರ ನನ್ನ ಪೇಜ್ ನ ಫಾಲೋ ಮಾಡ್ಕೊಂಡು ಹೋಗಿ ತೋರಿಸಿ. ಫಿಫ್ಟಿ ಫೈವ್ ರುಪೀಸ್ಗೆ ಪಿ ವಿ ಸಿ ಪ್ಯಾನೆಲ್ ಕೊಡ್ತಿದ್ದಾರೆ.